ನೀವು ಜಾಸ್ತಿ ದಿನ ಬದುಕೋದಿಲ್ವಂತೆ, ಜಾಸ್ತಿ ದಿನ ಉಳಿಯೋದಿಲ್ವಂತೆ.
ಸರ್, ಭೂಮಿಗೆ ಬರ್ಬೇಕಾದ್ರೆ ನಾನು ದೇವ್ರಿಗೆ ಅರ್ಜಿ ಕೊಟ್ಟು ಭೂಮಿ ಮೇಲೆ ನಾನು ಕಳಿಸು ಅಂತ ಹೇಳಿ ನಾನು ಮನವಿ ಮಾಡ್ಕೊಂಡಿಲ್ಲ.
ಅವ್ನು ನೆಮ್ಮದಿಯಾಗಿರ್ತಾನೆ ಅನ್ಕೊಂಡಿದ್ದೀರಾ? ಅವ್ನು ನೆಮ್ಮದಿಯಾಗಿರ್ತಾನೆ ಅನ್ಕೊಂಡಿದ್ದೀರಾ?
ಹಾಗಾಗಿ ಸಾಮಾಜಿಕ ಹೋರಾಟಕ್ಕೆ ಇಳಿಯೋಕ್ಕಿಂತ ಮುಂಚೆ ಜೀವ ಜೀವನದ ಬಗ್ಗೆ ಚಿಂತೆಯನ್ನು ಬಿಟ್ಟು ಹೋರಾಟಕ್ಕೆ ಇಳಿದವನು. ಯಾಕಂದರೆ ಈ ಹೋರಾಟಕ್ಕೆ ಇಳಿದಂಥ ಸಂದರ್ಭದಲ್ಲಿ ಜೀವಕ್ಕೆ ಜೀವನಕ್ಕೆ ತೊಂದರೆ ಆಗೋದನ್ನು ನಾವು ಗೊತ್ತಿದ್ದು ಹೋರಾಟ ಮಾಡೋದು. ಹಾಗಾಗಿ ಇಂಥದಕ್ಕೆಲ್ಲ ನಾನು ಎದುರುವಂತವನಲ್ಲ.
ನಮ್ಮ ಸಿದ್ದರಾಮಯ್ಯ ಸುಮ್ಮನೆ ಕುಂತವ್ರೆ, ಗೊತ್ತಾಯ್ತಾ? ಸುಮ್ಮನೆ ಕುಂತವ್ರೆ ಯಾಕೆ ಕುಂತವ್ರೆ? ಸಮಯ ಇದೆ, ಸಮಯ ಕಾಯ್ತಾವ್ರೆ ಅಷ್ಟೇ.
ಸಿದ್ದರಾಮಯ್ಯ ಅವರು ಬುದ್ಧಿ ಇಲ್ಲ, ಇನ್ನೂ ಬಿಟ್ಕೋ ಕೂತಿದ್ದಾರೆ ಅಂತ ಹೇಳ್ತಾರೆ.
ಸಿದ್ದರಾಮಯ್ಯ ಅವರು ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅಂತೇಳಿ. ಸೊ ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ಲ. ಸಿದ್ದರಾಮಯ್ಯ ವಿಚಾರಣೆ ಒಳಪಡಿಸ್ಬೇಕು. ಸಿದ್ದರಾಮಯ್ಯ ಅವರು ಯಾವ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ?
ಬರೀ ಸಿಕ್ಸ್ಟಿ ಫಾರ್ಟಿ ಹದಿನೈದು ದಿನ ಒಳಗಡೆ ಕೂರಿಸೋದು ಮಗ ನಾನು, ಬರೀ ಸಿಕ್ಸ್ಟಿ ಫಾರ್ಟಿಗೆ.
ಏನು ಸ್ಟೇಷನ್ ಅಲ್ಲಿ ಕೂರಿಸಿದೆ ಅಂತ ಹೇಳ್ತಾರಲ್ಲ, ಯಾವ ಪ್ರಕರಣ, ಏನ್ ಕೇಸು, ಯಾವ ಸ್ಟೇಷನ್, ಯಾವ ವಿಚಾರ?
ಮಂಜುನಾಥ್ ಕೊಟ್ಟಂತ ದೂರಿಗೆ ಸಂಬಂಧಪಟ್ಟಾಗೆ ಯಾವುದೇ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿಲ್ಲ. ಸೊ ಯಾವುದೇ ಪೊಲೀಸರು ನನ್ನ ಕರೆದು ವಿಚಾರಣೆ ಮಾಡಿ ಹದಿನೈದು ದಿವಸ ಬಂದಲ್ಲಿ ಇಟ್ಟಿರಲಿಲ್ಲ.
ಪ್ರಜಾಕೀಯ ಆಯ್ತು, ಉಪೇಂದ್ರ ಅವ್ರು ಏನಾದ್ರು ಬನ್ನಿ ರಾಜಕಾರಣಕ್ಕೆ ಸ್ನೇಹ ಕೃಷ್ಣವನ್ನೇ ಈ ಸೊಸೈಟಿನ ಕ್ಲೀನ್ ಮಾಡೋಣ ಅಂದ್ರೆ ಏನಾದ್ರು ರಾಜಕೀಯಕ್ಕೆ ಬರ್ತೀರಾ ಸರ್ ಉಪೇಂದ್ರ ಅವ್ರ ಪಕ್ಷದಿಂದ?
ಖಂಡಿತವಲ್ಲ ಸರ್, ಯಾವ ಪಕ್ಷಕ್ಕೂ ನಾನು ಸೇರ್ಕೊಳ್ಳಲ್ಲ, ಯಾವುದೇ ಸಂಘಟನೆ ಕೂಡ ಸೇರ್ಕೊಳ್ಳಲ್ಲ. ಯಾಕೆಂದರೆ ನಾನು ಕೊನೆಯವರೆಗೂ ನಾನು ಸಾಮಾಜಿಕ ಹೋರಾಟಗಾರನಾಗಿರ್ಬೇಕು. ಏನು ಮಾತಾಡಿದ್ರೆ ಹನುಮಂತ ಅವರು ನನ್ನ ಬಗ್ಗೆ ಮಾತಾಡಿದ್ರೆ, ಸ್ನೇಹಮಯಿ ಕೃಷ್ಣ ಒಬ್ಬ ಮುಖ್ಯಮಂತ್ರಿ ಅವರು ಸಾಮಾನ್ಯ ವ್ಯಕ್ತಿ ಹೋರಾಟ ಮಾಡಿದ್ರೆ ಆ ರೀತಿ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿದರೆ ಆ ವ್ಯಕ್ತಿನ ಕೊಲೆ ಮಾಡಿ ಮಾಡಿ
ನಿಮಗೋಸ್ಕರ ಟೈಮ್ಗೆ ಕಾಯ್ತಾ ಇದ್ದಾರೆ ಅಂತ ಹೇಳಿ ಒಬ್ಬ ಕಾಂಗ್ರೆಸ್ ಪ್ರಭಾವಿ ಕಾರ್ಯಕರ್ತನ ಬಾಯಿಯಿಂದನೇ ಬಂದಂತಹ ವಿಚಾರವನ್ನ ಕೇಳಿ ಶಾಕ್ ಆಯ್ತಾ ಅಂತ.
ಏನು ಮೋಡ ಪ್ರಕರಣ ಸಂಬಂಧಪಟ್ಟಂತೆ ಆರೋಪಿತರಿದ್ದಾರೆ, ಪಕ್ಷಾತೀತವಾಗಿ ಬರೀ ಕಾಂಗ್ರೆಸ್ ಅವರು ಅಷ್ಟೇ ಅಲ್ಲ, ಸೊ ಎಲ್ಲ ಪಕ್ಷ ಕೂಡ ಸೇರಿಕೊಂಡು ಸೊ ನಾನು ವಿರೋಧ ಸಂಚು ರೂಪಿಸ್ತಾ ಇದ್ದಾರೆ.
ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಸಾಮಾಜಿಕ ಹೋರಾಟಗಾರ ಒಂದು ಹೋರಾಟವನ್ನು ಕೈಗೆ ಎತ್ತುಕೊಂಡ್ರೆ ಯಾವ ಮಟ್ಟದ ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಅನ್ನೋದನ್ನು ದೇಶಕ್ಕೆ ತೋರಿಸ್ಕೊಟ್ಟವರು ಮೈಸೂರಿನ ಆಟೆಯ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ. ಯಾವ ವಿಚಾರಕ್ಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ಸಿದ್ದರಾಮಯ್ಯ ಅಂತ ಸಿದ್ದರಾಮಯ್ಯ ಅವರನ್ನೇ ಕೋರ್ಟ್ ಕಟಕಟೆಗೆ ಬಂದು ನಿಲ್ತಕ್ಕಂಥ ಪರಿಸ್ಥಿತಿಗೆ ಒಡ್ಡಿದ್ದಾರೆ. ಈಗಾಗಲೇ ಈ ಒಂದು ಪ್ರಕರಣ ಸಿ ಬಿ ಐಗೆ ಕೊಡಬೇಕು ಅಂತೇಳಿ ಕಾನೂನು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಜನವರಿ ಹದಿನೈದನೇ ತಾರೀಕು ಅದರ ತೀರ್ಪು ಕೂಡ ಬರೋದಿದೆ. ಇದರ ನಡು ನಡುವೆ ಈಗ ಸ್ನೇಹಮಯಿ ಕೃಷ್ಣರವರಿಗೆ ಒಂದು ಒಳ್ಳೆಯ ದಾಖಲಾತಿಯನ್ನು, ಸಾಕ್ಷಿಯನ್ನು ಕಾಂಗ್ರೆಸ್ ಮುಖಂಡರೇ ಕೊಟ್ಟಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ತನ್ವೀರ್ ಸೇಠ್ರ ಬಲಗೈ ಬಂಟ ಬ್ಯಾಂಕ್ ಮಂಜುನಾಥ್ರವರು ಎಲ್ಲೋ ಒಂದು ಸಂದರ್ಭದಲ್ಲಿ ಮಾತನಾಡಿರ್ತಕ್ಕಂಥ ವಿಡಿಯೋ ತುಣುಕು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಾರ್ವಜನಿಕ ಚರ್ಚೆಯನ್ನು ಹುಟ್ಟಾಕಿದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಸ್ನೇಹಮಯಿ ಕೃಷ್ಣ ಇದ್ದಾರೆ, ನಾನು ಅವ್ರನ್ನೇ ಪ್ರಶ್ನೆ ಮಾಡ್ತೀನಿ. ಸರ್ ನಮಸ್ಕಾರ. ನೀವು ಜಾಸ್ತಿ ದಿನ ಬದುಕೋದಿಲ್ವಂತೆ, ಜಾಸ್ತಿ ದಿನ ಉಳಿಯೋದಿಲ್ವಂತೆ.
ಸರ್, ಭೂಮಿಗೆ ಬರ್ಬೇಕಾದ್ರೆ ನಾನು ದೇವ್ರಿಗೆ ಅರ್ಜಿ ಕೊಟ್ಟು ಭೂಮಿ ಮೇಲೆ ನಾನು ಕಳಿಸು ಅಂತ ಹೇಳಿ ನಾನು ಮನವಿ ಮಾಡ್ಕೊಂಡಿಲ್ಲ. ಕಳಿಸಿರೋದು ಅಂದರೆ ಭೂಮಿ ಮೇಲೆ ಕಳಿಸಿರೋದು ದೇವರು. ನನ್ನನ್ನು ಯಾವಾಗ ಕರ್ಕೋಬೇಕು ಅಂತ ಆತ ನಿರ್ಧಾರ ಮಾಡಿರ್ತಾರೆ ಹೊರತು ಇವ್ರು ಯಾರೋ ಮನುಷ್ಯರು ನಿರ್ಧಾರ ಮಾಡಿರೋದಲ್ಲ. ಅದು ಹಣೆಯಲ್ಲಿ ಬರೆದಿರಬೇಕು, ನಾನು ಯಾವಾಗ ಯಾವತ್ತು ಯಾವ ರೀತಿ ಸಾಯಬೇಕು ಅಂತೇಳಿ ಆ ಥರ ಸಾಯ್ತೀನಿ. ಹಾಗಾಗಿ ನಾನು ಯಾವುದೇ ಜೀವ ಬೆದರಿಕೆ ಇಟ್ಕೊಂಡು ಹೋರಾಟ ಮಾಡ್ತಿಲ್ಲ ನಾನು. ಯಾಕೆಂದರೆ ಒಬ್ಬ ಯೋಧ ಯುದ್ಧಕ್ಕೆ ಹೋಗ್ಬೇಕಾದ್ರೆ ತಾನು ಸಾಯ್ತೀನಿ ಗೊತ್ತಿದ್ದೇ ಯುದ್ಧಕ್ಕೆ ಹೋಗೋದು, ಯಾಕೆಂದರೆ ದೇಶ ರಕ್ಷಣೆಗಾಗಿ. ಹಾಗಾಗಿ ಸಾಮಾಜಿಕ ಹೋರಾಟಕ್ಕೆ ಇಳಿಯೋಕ್ಕಿಂತ ಮುಂಚೆ ಜೀವ ಜೀವನದ ಬಗ್ಗೆ ಚಿಂತೆಯನ್ನು ಬಿಟ್ಟು ಹೋರಾಟಕ್ಕೆ ಇಳಿದವನು. ಯಾಕಂದರೆ ಈ ಹೋರಾಟಕ್ಕೆ ಇಳಿದಂಥ ಸಂದರ್ಭದಲ್ಲಿ ಜೀವಕ್ಕೆ ಜೀವನಕ್ಕೆ ತೊಂದರೆ ಆಗೋದನ್ನು ನಾವು ಗೊತ್ತಿದ್ದು ಹೋರಾಟ ಮಾಡೋದು. ಹಾಗಾಗಿ ಇಂಥದಕ್ಕೆಲ್ಲ ನಾನು ಎದುರುವಂತನಲ್ಲ.
ಯಾಕಂದ್ರೆ ನನಗೆ ಮುಖ್ಯ ಸತ್ಯ ಎತ್ತಿಡೋದಷ್ಟೇ. ಸೊ ನಾನು ಎಷ್ಟು ದಿವಸ ಬದುಕಿರೋದು ಮುಖ್ಯ ಅಲ್ಲ. ಸೊ ಇವತ್ತಾಗಲೇ ಸಾಕಷ್ಟು ಒಂದು ಒಳ್ಳೆ ಕೆಲಸಗಳನ್ನ ಮಾಡಿದ್ದೀನಿ, ಅದು ಸಮಾಜ ಗುರುತಿಸಿದೆ. ಸ್ನೇಹಮಯಿ ಕೃಷ್ಣ ಯಾರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ಹಾಗಾಗಿ ನಾನು ಸತ್ರು ಕೂಡ ಚಿಂತೆ ಮಾಡಲ್ಲ. ಆ ದೇವರು ಯಾವಾಗ ಕರ್ಕೊಳಿದ್ರೆ ಅದಕ್ಕೆ ನಾನು ರೆಡಿ ಇದ್ದೀನಿ. ಸೊ ನಾನೇನು
ನೀವೇನಾದರೂ ಪ್ರಜಾಕೀಯ ಈ ಥರ ಉಪೇಂದ್ರ ಅವ್ರು ಏನಾದರೂ ಬನ್ನಿ ರಾಜಕಾರಣಕ್ಕೆ ಸ್ನೇಹಮಯಿ ಕೃಷ್ಣವನ್ನೇ ಈ ಸೊಸೈಟಿನ ಕ್ಲೀನ್ ಮಾಡೋಣ ಅಂದ್ರೆ ಏನಾದ್ರು ರಾಜಕೀಯಕ್ಕೆ ಬರ್ತೀರಾ ಸರ್ ಉಪೇಂದ್ರ ಅವ್ರ ಪಕ್ಷದಿಂದ?
ಖಂಡಿತವಲ್ಲ ಸರ್, ಯಾವ ಪಕ್ಷಕ್ಕೂ ನಾನು ಸೇರ್ಕೊಳ್ಳಲ್ಲ, ಯಾವುದೇ ಸಂಘಟನೆ ಕೂಡ ಸೇರ್ಕೊಳ್ಳಲ್ಲ. ಯಾಕೆಂದರೆ ನಾನು ಕೊನೆಯವರೆಗೂ ನಾನು ಸಾಮಾಜಿಕ ಹೋರಾಟಗಾರನಾಗಿರಬೇಕು. ಯಾಕೆಂದರೆ ಯಾವುದೇ ಒಂದು ಪಕ್ಷಕ್ಕೆ ಯಾವುದೇ ಒಂದು ಪಕ್ಷ ಸೇರ್ಕೊಂಬಿಟ್ರೆ ಆ ಪಕ್ಷದವ್ರು ಕೂಡ ತಪ್ಪು ಮಾಡಿದಾಗ ನಾನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಹಾಂ, ಆ ಕಾರಣದಿಂದ ಸೊ ನಾನು ಯಾ ಎಲ್ಲರ ಜೊತೆ ಗುರುತಿಸ್ಕೊಳ್ತೀನಿ ಹೊರತು ಯಾವುದೇ ಪಕ್ಷ, ಒಂದು ಪ ನಿರ್ದಿಷ್ಟ ಪಕ್ಷ, ಯಾವುದೋ ಒಂದು ನಿರ್ದಿಷ್ಟ ಸಂಘ ಸಂಸ್ಥೆಗಳ ಜೊತೆ ನಾನು ಗುರುತಿಸ್ಕೊಳಕ್ಕೋಗಲ್ಲ. ಸೊ ಯಾರೇ ತಪ್ಪು ಮಾಡಿದ್ರು ಪ್ರಶ್ನೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ.
ಈಗ ಅಲ್ಲೊಂದು ವಿಚಾರ ಚರ್ಚೆ ಆಗುತ್ತೆ ಸರ್, ಆ ವಿಡಿಯೋನ ನೀವು ಕೂಡ ನೋಡಿರ್ತೀರಿ, ನೀವೆಲ್ಲ ಕಡೆ ಶೇರ್ ಮಾಡಿದ್ರಿ. ಅದೇನು ಸರ್ ಸಿಕ್ಸ್ಟಿ ಫಾರ್ಟಿ ಸೈಟ್ ವಿಚಾರಕ್ಕೆ ನೀವು ಹೋಗಿದ್ರಂತೆ, ನಿಮ್ಮ ನಿಮ್ಮ ಮಗನ ಹದಿನೈದು ದಿನ ಸ್ಟೇಷನ್ ಒಳಗಡೆ ಕೂರಿಸಿದ್ದೀನಿ, ಸಿದ್ದರಾಮಯ್ಯನವ್ರಿಗೆ ಬುದ್ಧಿ ಇಲ್ಲ ಇನ್ನೂ ಬಿಟ್ಕೊ ಕೂತಿದ್ದಾರೆ ಅಂತ ಹೇಳ್ತಾರೆ.
ಸರ್, ಅವರು ನನ್ನ ಮಗ ಮಗನ ಬಗ್ಗೆ ಹೇಳಲ್ಲ. ಸೊ ಮಾತಾಡ್ಬೇಕಾದ್ರೆ ನನ್ನನ್ನು ಅವ್ರ ಮಗ ಅನ್ನೋ ರೀತಿಲಿ ಭಾಷೆ ಭಾಷೆ ಹಾಂ ಭಾಷೆ ಮಾತಾಡೋದವರು, ಆಯಿತಾ. ಅವ್ರಿಗೆ ಅವರೇ ಮಗ ಅನ್ಕೊಂಬಿಡ್ತಾರೆ. ಸ್ನೇಹಮಕೃಷ್ಣನ ಹದಿನೈದು ದಿವಸ ಜೈಲಿಟ್ಟಂಥ ಮಗ ನಾನು ಅಂತ ಒಪ್ಕೊಳ್ತಾರೆ ಅಂತ ಅವಿವೇಕಿತನ ಮಾತಾಡಿದರೆ. ಸೊ ಅವರು ಯಾವುದು ಅರವತ್ತು ನಲವತ್ತು ನಿವೇಶನ ನನಗೆ ಗೊತ್ತಿಲ್ಲ. ನಾನು ಆ ಮಂಜುನಾಥ್ ವಿರೋಧ ಯಾವುದೇ ದೂರರ್ಜಿನ ಕೊಟ್ಟಿಲ್ಲ. ಸೊ ಮಂಜುನಾಥ್ ಅವರು ಕೂಡ ನನ್ನ ವಿರುದ್ಧ ಯಾವುದೇ ದೂರರ್ಜಿ ಕೊಟ್ಟಿಲ್ಲ. ಹಾಗಾಗಿ ಯಾವ ವಿಚಾರ ಮತ್ತು ನನ್ನನ್ನು ಅವ್ರು ಕೊಟ್ಟಿರೋ ದೂರರ್ಜಿ ಸಂಬಂಧಪಟ್ಟಾಗೆ ನನ್ನನ್ನು ಯಾವುದೇ ಪೊಲೀಸರು ಕೂಡ ಬಂಧನಕ್ಕೆ ಒಳಪಡಿಸಿಲ್ಲ. ಸೊ ಅವರು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕಾಗಿರೋದು ಅವ್ರ ಕರ್ತವ್ಯ ಆಗಿರ್ತದೆ.
ಈಗ ನಿಮಗೆ ಒಂದು ಸ್ಕೆಚ್ ನ ಅಪ್ರೂವ್ ಮಾಡೋ ಒಂದು ಕೊಟ್ಟ ಮೇಲೆ ಪ್ಲಸ್ ಇನ್ನು ಪೂರ್ತಿ ರೆಕಾರ್ಡ್ ಮಾಡ್ಕೊಳ್ಳೋ ಒಂದ್ ಕೆಲಸ ಮಾಡೋ ಇವನೇ ಪೂರ್ತಿ ರೆಕಾರ್ಡ್ ಮಾಡ್ಕೊ, ನಾನೇ ಒಪ್ಕೋತೀನಿ ಅಂತ, ನಾನೇ ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ, ಗೊತ್ತಾಯ್ತಾ? ನಮ್ಮ ನಮ್ಮ ಏರಿಯಾ ಹೆಂಗ್ ಗೊತ್ತೇನಾ? ಕೇಳಲಿ ನಮ್ಮ ಏರಿಯಾ ಏನ್ ಗೊತ್ತೇನಾ ಮರಿ?
ಏನು ಇಲ್ಲ, ಏನಾಗಲ್ಲ.
ಕೇಳಲಿ, ಕೇಳಪ್ಪ ಇಲ್ಲಿ. ಏ ಇವನೇ ಮರಿ, ನಮ್ಮ ಏರಿಯಾ ಏನ್ ಗೊತ್ತೇನಾ? ಇವ್ರುಗಳಿಗೆಲ್ಲ ಗೊತ್ತು ಕೇಳು. ಇಡೀ ಫುಲ್ ಪ್ರಪಂಚದಲ್ಲಿ ಇಲ್ಲದೆ ಇರೋದ್ರಲ್ಲಿ ರೆಕಾರ್ಡ್ ಮಾಡಿ ತೋರ್ಸೋದು ನಮ್ಮ ಏರಿಯಾ. ಗಾಂಧಿ ಶೌತಿ ಗೌಸಿಯಾನಗರ ಶಾಂತಿನಗರ ಅಂದ್ರೆ ಇಡೀ ಫುಲ್ ಕರ್ನಾಟಕ ರಾಜ್ಯಕ್ಕೆ ಏನೇನ್ ತೋರಿಸ್ಬೇಕು ಎಲ್ಲವನ್ನೂ ತೋರ್ಸೋದು ನಮ್ಮ ಏರಿಯಾ. ಅದಕ್ಕೆ ನನಗೆ ರೆಕಾರ್ಡ್ ಮಾಡ್ರೆ ನನ್ಗೆ ಏನು ಅನ್ಸಲ್ಲ. ಬಾಕಿ ಒಂದಾದ್ರೆ ಏ ತಲೆ ಕೆಡ್ಸ್ಕೊ.
ಒಬ್ಬ ಕೃಷ್ಣ ಅಲ್ಲ ಅನ್ಸ್ಬಿಟ್ರ ಆ ಮಾತು ಹೇಳ್ಬೇಕು.
ಏ ಒಂದ್ ಮಾತು ಹೇಳ್ತೀನಿ, ಕೃಷ್ಣ ಏನಲ್ಲ, ಎಸ್ ಕೃಷ್ಣ, ಈ ಕೃಷ್ಣ
ಸಿದ್ದರಾಮಯ್ಯ ಬಿಟ್ರ
ಗೊತ್ತಿದೆ ಅವನೇನ್ ಮಾಡವನೆ ಅಂತ. ಕೃಷ್ಣನ್ಗೆ ಮಗನ್ಗೆ ಒಳಗಡೆ ಕೂರ್ಸಿದ ಮಗ ನಾನು. ನೀ ಕೃಷ್ಣನ್ ಹೇಳ್ತಿದ್ದಿಲ್ಲ, ಕೃಷ್ಣನ್ಗೆ ಮಗನ್ಗೆ ಒಳಗಡೆ ಕೂರ್ಸಿದ ಮಗ ನಾನು. ಬರೀ ನಂದೊಂದು ಸಿಕ್ಸ್ಟಿ ಫಾರ್ಟಿ ಬಂದಿದ್ದಕ್ಕೆ
ಕೃಷ್ಣಂಗೆ ಮಗಂಗೆ ಅಂತ
ಕೃಷ್ಣನ ಮಗ
ಸಿಕ್ಸ್ಟಿ ಫಾರ್ಟಿ.
ಸರ್ ಅದು
ಇಲ್ಲ, ನನ್ನ ಮಗ ವಿಚಾರ ಅದು. ಅವ್ನು ಮಾತಾಡ್ಬೇಕಾದ್ರೆ ಕೃಷ್ಣ ನನ್ನ ಮಗನಿಗೆ ಅಂತ ಅನ್ನೋ ರೀತಿಯಲ್ಲಿ ಅದು ಹೇಳ್ಬೇಕಾದ್ರೆ ಇದಾಗಿದೆ.
ಕೃಷ್ಣಗೆ ಮಗಂಗೆ ಅಂತ ಹೇಳ್ತಾರೆ. ಹಾಂ
ನನ್ನ ಮಗ ಯಾವುದೇ ರೀತಿ ಅವ್ರು ಹೋರಾಟ ಮಾಡ್ತಿಲ್ಲ, ಅವನ ವಿಚಾರ ಅಲ್ಲಿ ಬಂದಿಲ್ಲ. ಅದು ಕೃಷ್ಣ ಅನ್ನೋ ಮಗನಿಗೆ ಏನಾದಕ್ಕೆ ಹೋಗ್ಬೇಕಾದ್ರೆ ಕೃಷ್ಣ ಮಗ ಅಂತ ಏನು ಹೇಳಿದ್ದಾರೆ ಅವರು. ಇಲ್ಲಿ ನೀವು ಮೂರು ಅಂಶಗಳನ್ನ ಗಮನಿಸಬೇಕು.
ಹೇಳಿ ಸರ್ ಪ್ಲೀಸ್.
ಒಂದು, ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಮುಖ್ಯಮಂತ್ರಿ ವಿರುದ್ಧ ಹೋರಾಟ ಮಾಡಿರೋದು ಹನುಮಂತನವ್ರು ಒಂದು ಸ್ಫೂರ್ತಿಗೆ ಬಂದಿದೆ. ಅವ್ರು ಅದನ್ನು ಹೇಳ್ತಾರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಸ್ನೇಹಮಯಿ ಕೃಷ್ಣ ಮುಖ್ಯಮಂತ್ರಿ ವಿರುದ್ಧ ಹೋರಾಟ ಮಾಡಿದರೆ ಅದೇ ರೀತಿ ನಾನು ಕಾನೂನುಬದ್ಧ ಹೋರಾಟ ಮಾಡ್ತೀನಿ ಅಂತೇಳಿ ಹನುಮಂತದೆ ಪಾಪ ಕೊಲೆಯಾದ ವ್ಯಕ್ತಿ, ಕೊಲೆಯಾದ ವ್ಯಕ್ತಿ ಪಾಪ ಅಂಥವನ್ನ ಕೊಲೆ ಮಾಡಿದ್ರು ಅವರು.
ಮಾತಾಡೋದು ಯಾರು ಸರ್? ಸಾರಿ ಸರ್,
ಏನು ಮಾತಾಡಿದ್ರೆ ಹನುಮಂತು ಅವರು ನನ್ನ ಬಗ್ಗೆ ಮಾತಾಡಿದ್ರೆ, ಹಾಂ ಸ್ನೇಹಮಯಿ ಕೃಷ್ಣ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ಸಾಮಾನ್ಯ ವ್ಯಕ್ತಿ ಹೋರಾಟ ಮಾಡಿದರೆ ಆ ರೀತಿ ನಾನು ಹೋರಾಟ ಮಾಡ್ತೀನಿ ಅಂತ ಏನು ಹೇಳಿದರೆ ಆ ವ್ಯಕ್ತಿನ ಕೊಲೆ ಮಾಡಿದ್ದಾರೆ.
ಒಳ್ಳೆ ರೀತಿ ಏನು ಮಂಜುನಾಥ್ ಅವ್ರ ಕೈವಾಡ ಏನೋ ಇದೆ ಅಂತೇಳಿ ವಿಚಾರ ಕೇಳ್ಪಡ್ತಾ ಇದ್ದೀನಿ. ಈಗ ಅದೇ ವಿಡಿಯೋನ ನೀವು ರಿಲೀಸ್ ಮಾಡಿದ್ದೀರಾ
ಹೌದು ಸರ್, ಆ ಒಂದು ಹಿನ್ನೆಲೆಯಲ್ಲಿ ಅವ್ರ ವಿರುದ್ಧ ಮೇಟ್ಗಡೆ ಪೊಲೀಸಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಅವ್ರನ್ನ ಹುಡುಕ್ತಾ ಇರೋಂಥ ಮಾಹಿತಿ ಇದೆ, ಮಂಜುನಾಥ್ ಅವ್ರನ್ನ. ಹೌದು ಸರ್, ತಲೆ ಮರೆಸ್ಕೊಂಡು ಓಡಾಡ್ತಾ ಅಂತ ಮಾಹಿತಿ ಇದೆ. ಅದೊಂದು ಅಂಶ. ಆದರೆ ಇನ್ನೊಂದು, ಅವ ಈ ಕಾಂಗ್ರೆಸ್ ಮುಖಂಡರುಗಳಿಗೆ ಯಾವುದೇ ರೀತಿ ಕಾನೂನು ಭಯ ಇಲ್ಲ ಅಂತೇಳಿ ನೀನು ವೀಡಿಯೋ ಮಾಡಿಕೊಂಡ್ರು ಕೂಡ ಏನು ಮಾಡ್ಕೊಳಕ್ಕಾಗಲ್ಲ ಅನ್ನೋ ರೀತಿಲಿ ಮಾತಾಡ್ತಾರೆ. ಅಂದರೆ ಪೊಲೀಸ್ ಅಧಿಕಾರಿಗಳು ಸಂವಿಧಾನದ ಅಡಿಯಲ್ಲಿ ಕಾನೂನಾತ್ಮಕ ಹೋರಾಟ ಕರ್ತವ್ಯ ನಿರ್ವಹಣೆ ಮಾಡ್ತಿಲ್ಲ, ಇಂಥ ರಾಜಕಾರಣಿಗಳ ಚೇಲಗಳಾಗಿ ಕರ್ತವ್ಯ ನಿರ್ವಹಣೆ ಮಾಡ್ತಾರೆ ಇಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ. ಅಂದರೆ ನಾನೇ ಸ್ನೇಹಮಯಿ ಕೃಷ್ಣ ಜೈಲಿಗೆ ಹಾಕ್ಸ್ತೆ ಅಂತಂದರೆ ಅಂತಾರಂದರೆ ಅಂದರೆ ಪೊಲೀಸರು ಇಂಥವ್ರ ಮಾತು ಕೇಳ್ಕೊಂಡು ಅವ್ರ ಕರ್ತವ್ಯ ನಿರ್ವಹಣೆ ಸ್ಪಷ್ಟ ಗೊತ್ತಾಗುತ್ತೆ.
ಸರ್. ಆ್ಯಕ್ಚುಲಿ ನೀವು ಹದಿನೈದು ದಿನದ ಏನು ಸ್ಟೇಷನಲ್ಲಿ ಕೂರಿಸಿದೆ ಅಂತ ಹೇಳ್ತಾನಲ್ಲ, ಯಾವ ಪ್ರಕರಣ, ಏನು ಕೇಸು, ಯಾವ ಸ್ಟೇಷನ್ನು, ಯಾವ ವಿಚಾರ ಅಂತೇಳಿ ಸರ್?
ಸೊ ಮೂವ ಖಂಡಿತವಾಗ್ಲೂ ಇಲ್ಲ ಸರ್. ಅವ್ರು ಯಾವ ಇದಕ್ಕೆ ಹೇಳಿದ್ರೆ ಇವತ್ತಿಗೂ ಕೂಡ ಮಂಜುನಾಥ್ ಕೊಟ್ಟಂಥ ದೂರಿಗೆ ಸಂಬಂಧಪಟ್ಟಾಗೆ ಯಾವುದೇ ಪ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿಲ್ಲ. ಸೊ ಯಾವುದೇ ಪೊಲೀಸರು ನನ್ನ ಕರೆದು ವಿಚಾರಣೆ ಮಾಡಿ ಹದಿನೈದು ದಿವಸ ಬಂದಲ್ಲಿ ಇಟ್ಟಿರಲಿಲ್ಲ.
ಮತ್ತು ಅದೇ ಅದೆಷ್ಟು ಧೈರ್ಯದ ಮೇಲೆ ಹದಿನೈದು ದಿನ ಒಳಗಡೆ ಕೂರಿಸಿದ್ದೆ ಅಂತ ಹೇಳ್ತಾರೆ ಅಂದಮೇಲೆ ಯಾವ ಉದ್ದೇಶಕ್ಕೆ ಈ ವರ್ಡ್ ಬಳಸಿದ್ರು ಅಂತೇಳಿ?
ಅಲ್ಲ, ಅದನ್ನೇ ಸರ್, ಈಗ ಅವ್ರನ್ನ ಅದನ್ನೇ ವಿಚಾರಣೆ ಒಳಪಡಿಸಿ ಅಂತೇಳಿ ನಾನು ನಾಳೆ ಪೊಲೀಸ್ ಆಯುಕ್ತರಿಗೆ ದೂರನ್ನು ಕೊಡ್ತಾಯಿದ್ದೀನಿ. ಅಲ್ಲ, ಅದೇ ದೂರು ಕೊಡ್ತಾಯಿದ್ದೀನಿ, ಅವ್ರು ಅದನ್ನು ವಿಚಾರಣೆ ಈಗ ನನ್ನ ಬಗ್ಗೆ.
ನೀವು ನಿಮ್ಮ ಬಗ್ಗೆ ಅವ್ರು ಮಾತಾಡಿರೋ ವಿಚಾರಕ್ಕೇನೆ ಈತನನ್ನು ತನಿಖೆಗೆ ಒಳಪಡಿಸಿ ಅಂತ.
ಹೌದು, ಈಗ ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಸಿದ್ದರಾಮಯ್ಯವರು ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅಂತೇಳಿ. ಸೊ ಅದ್ರ ಬಗ್ಗೆ ತನಿಖೆ ಆಗಬೇಕಲ್ಲ. ಈಗ ಸಿದ್ದರಾಮಯ್ಯ ವಿಚಾರಣೆ ಒಳಪಡಿಸ್ಬೇಕು. ಸಿದ್ದರಾಮಯ್ಯವ್ರು ಯಾವ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅದನ್ನು ಇವ್ರನ್ನ ಮೊದಲು ವಿಚಾರಣೆಗಳು, ಆ ನಂತರ ಸಿದ್ದರಾಮಯ್ಯ ವಿಚಾರಣೆ ಒಳಪಡಿಸಿ ಇವ್ರಿಗೂ ಸಿದ್ದರಾಮಯ್ಯರಿಗೆ ಸಂಪರ್ಕ ಇದೆಯಾ, ಯಾವಾಗಿದೆ, ಸಿದ್ದರಾಮಯ್ಯವ್ರ ಹತ್ರ ಯಾವಾಗ ಹೇಳ್ಕೊಂಡಾರೆ ಸ್ನೇಹಮಯಿ ಕೃಷ್ಣ? ಅಲ್ಲ, ಅದು ಪಕ್ಷ ಆದರೂ ಹಾಂ ಪಕ್ಷ ಇದ್ದರೂ ಕೂಡ ಸಿದ್ದರಾಮಯ್ಯವರು ಇವ್ರ ಹತ್ರ ಏನೋ ಹೇಳ್ಕೊಂಡಿದಾರ, ನನಗೆ ಸ್ನೇಹಮಯಿ ಕೃಷ್ಣ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳ್ಕೊಂಡಿದಾರ?
ಕಾಂಗ್ರೆಸ್ ಸಂಬಂಧ ಏನು ಚೆನ್ನಾಗಿರುತ್ತೆ,
ಸೊ ಅದೆಲ್ಲ ವಿಚಾರಣೆ ಆಗಬೇಕಲ್ಲ. ಸೊ ಹಾಗಾಗಿ ನಾಳೆ ದೂರು ಕೊಡ್ತಾಯಿದ್ದೀನಿ ಮೈಸೂರು ಪೊಲೀಸ್ ಆಯುಕ್ತರಿಗೆ ಮತ್ತು ಡಿ ಜಿ ಪಿಗೂ ಕೂಡ ಕೊಡ್ತಾಯಿದ್ದೀನಿ
ಇಷ್ಟೊಂದು ಮೈಸೂರಿನ ಪೊಲೀಸರಿಗೆ ದೂರು ಕೊಡ್ತಾನೆ ಇದ್ದೀರಿ, ಬಟ್ ಔಟ್ಪುಟ್ ಏನು ಜೀರೋ ಅಲ್ಲ ಸರ್ ನಿಮ್ಮ ವಿಚಾರದಲ್ಲಿ.
ಸರ್. ಅದೇ ಅದು ಪೊಲೀಸರು ಹೇಳ್ಬೇಕು ಸರ್. ಇಲ್ಲಿ ಪೊಲೀಸರು ಅವ್ರು ಏನು ಕರ್ತವ್ಯ ಮಾಡ್ತಾಯಿದ್ದಾರೆ, ಅವ್ರ ಕರ್ತವ್ಯ ಏನು ಅಂತೇಳಿ ಅವ್ರು ಹೇಳಬೇಕು. ಅವ್ರಲ್ಲಿ ಮೌ ಮೌನ ವಹಿಸೋದ್ರಿಂದ ಅದೇ ಸಿದ್ದರಾಮಯ್ಯ ಅವರ ಪ್ರಭಾವ ಇದೆ ಅಂತ ಸ್ಪಷ್ಟ. ಅವರು ಕಾನೂನಾತ್ಮಕ, ಈಗಾಗಲೇ ಹೇಳಿದ್ನಾಗೆ ಸಂವಿಧಾನದ ಅಡಿಯಲ್ಲಿ ಕಾನೂನಾತ್ಮಕ ಕೆಲಸ ಮಾಡಿದೆ. ಸೊ ಸಿದ್ದರಾಮಯ್ಯ ಅವ್ರ ಪ ಪರವಾಗಿ ನಡ್ಕೊಳ್ತಾನೆ ಅಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ.
ಆದರೆ ನಿಮಗೆ ಥ್ರೆಟನ್ ಇದೆ, ನಿಮಗೋಸ್ಕರ ಟೈಮ್ಗೆ ಕಾಯ್ತಾ ಇದ್ದಾರೆ ಅಂತೇಳಿ ಒಬ್ಬ ಕಾಂಗ್ರೆಸ್ ಪ್ರಭಾವಿ ಕಾರ್ಯಕರ್ತನ ಬಾಯಿಯಿಂದನೇ ಬಂದಂಥ ವಿಚಾರವನ್ನು ಕೇಳಿ ಶಾಕ್ ಆಯ್ತಾ ಅಂತ.
ಶಾಖೇನ ಸರ್ ನನಗೆ ಮೊದಲು ಬಂದಿರೋಂಥ ಮಾಹಿತಿನ ಈಗಾಗಲೇ ನಾನು ಸಾಕಷ್ಟು ಸಲ ಮಾಧ್ಯಮ ಮುಂದೆ ಕೂಡ ಹೇಳಿದ್ದೀನಿ. ಏನು ಮೋಡ ಪ್ರಕರಣ ಸಂಬಂಧಪಟ್ಟಂತೆ ಆರೋಪಿತರಿದ್ದಾರೆ ಪಕ್ಷಾತೀತವಾಗಿ, ಬರೀ ಕಾಂಗ್ರೆಸ್ ಅವರು ಅಷ್ಟೇ ಅಲ್ಲ, ಸೊ ಎಲ್ಲ ಪಕ್ಷರು ಕೂಡ ಸೇರಿಕೊಂಡು ಸೊ ನನ್ನ ವಿರುದ್ಧ ಸಂಚು ರೂಪಿಸ್ತಾ ಇದ್ದಾರೆ. ಈಗ ಮೊದಲು ಅಮಿತ್ ಶಾ ಒಡ್ಡಿದ್ರು, ಅದಕ್ಕೆ ಬಗ್ಲಿಲ್ಲ. ಮತ್ತು ಸುಳ್ಳು ಪ್ರಕರಣ ದಾಖಲು ಮಾಡಿ ಬಂಧಿಸೋ ಬಂಧಿಸಿ ಬೆದರಿಕೆ ಹಾಕುವಂಥ ಪ್ರಯತ್ನ ಪಟ್ಟರು, ಅದಕ್ಕೂ ಬಗ್ಲಿಲ್ಲ. ಹಾಗಾಗಿ ಕೊನೆಯವರ ಇದು ಅಂತಂದರೆ ಈ ಥರ ಯಾವ್ದಾರ ಸಮಯ ಕಾಯ್ಕೊಂಡು ಸೊ ನನ್ನ ಜೀವನಕ್ಕೆ ಅಥವಾ ಜೀವಕ್ಕೆ ಅಪಾಯ ಮಾಡುವಂಥ ಪ್ರಯತ್ನಗಳು ಮಾಡ್ತಾ ಇರ್ಬೋದು. ಅದು ಏನೇ ಮಾಡಿದ್ರು ಕೂಡ ಅದಕ್ಕೆ ನಾನು ಹೆದರಲ್ಲ.
ಅಲ್ಲ, ನೀವು ಏನಾದ್ರು ನಿಮ್ಮ ರಕ್ಷಣೆ ಕೋರಿ ಏನಾದರೂ ಗೃಹ ಇಲಾಖೆಗೆ ಏನಾದರೂ ಪತ್ರ ಬರೀತೀರಾ, ಮಾನವ ಹಕ್ಕು ಆಯೋಗಕ್ಕೆ ಪತ್ರ ಬರೀತೀರಾ? ಎರಡೂ ನಂಬಿಕೆ ಇಲ್ಲ ಅಂದರೆ ನ್ಯಾಯಾಧೀಶರ ಮೊರೆ ಏನಾದರೂ ಹೋಗ್ತೀರಾ ಅಂತ? ಯಾಕಂದರೆ ನೀವು ಇಲ್ಲಿ ತನಕ ಜಸ್ಟಿಸ್ ಪಡ್ಕೊಂಡಿರ್ತಕ್ಕಂಥದ್ದೇ ಎಲ್ಲವರು ಮೀರಿ ನ್ಯಾಯಾಲಯಕ್ಕೆ ಹೋಗಿ ಗೆದ್ಕೊಬರೋ ಪರಿಸ್ಥಿತಿ ನಿಮ್ಮದು.
ಹೌದು ಸರ್, ಇಲ್ಲಿ ಅಧಿಕಾರಿಗಳು ಕೆಲಸ ಮಾಡದಿದ್ದಾಗ ಅನಿವಾರ್ಯವಾಗಿ ನಾವು ನ್ಯಾಯಾಲಯಕ್ಕೆ ಹೋಗ್ಬೇಕಾಗತ್ತೆ. ಅಧಿಕಾರಿಗಳು ಅದೇ ಹೇಳಿದ್ನಲ್ಲ, ರಾಜಕಾರಣಿಗಳ ಚೇಲಗಳಾಗ್ಬಿಟ್ಟಿದ್ದಾರೆ ಹೊರತು ಅವರು ತಮ್ಮ ಕರ್ತವ್ಯಕ್ಕೆ ಅನುಗುಣ ನಡ್ಕೊಳ್ತಾ ಇಲ್ಲ. ಇಲ್ಲಿ ನೋಡಿ, ಒಂದು ಮುಖ್ಯ ಗಮನಿಸಬೇಕು, ಕೆ ಎಸ್ ಭಗವಾನ್ ಅವರು ಆಗಾಗ್ಗೆ ಸಮಾ ಪ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ ಜಾತಿ ಜಾತಿಗಳ ಮಧ್ಯೆ, ಧರ್ಮಗಳ ಮಧ್ಯೆ ಆ ಒಂದು ಸಂಘರ್ಷ ಉಂಟು ಮಾಡುವಂಥ ಹೇಳಿಕೆಗಳನ್ನು ಕೊಟ್ಟು ಅಶಾಂತಿಯನ್ನು ಉಂಟು ಮಾಡ್ತಾಯಿದ್ದಾರೆ. ಅವ್ರಿಗೆ ಬ ಸತತವಾಗಿ ಪೊಲೀಸ್ ರಕ್ಷಣೆ ಕೊಡ್ತಾಯಿದ್ದಾರೆ. ಹಾಂ, ಇಪ್ಪತ್ನಾಲ್ಕು ಕಡೆ ಮನೆ ಮುಂದೆ ಮತ್ತು ಅವ್ರ ಜೊತೆ ಹೋಗೋದಕ್ಕೆಲ್ಲ ಕೊಡಿದ್ದಾರೆ. ಆದರೆ ನಾವು ಸಮಾಜಕ್ಕೆ ಹೋರಾಟ ಮಾಡಿ ಮತ್ತು ಎಲ್ಲದಕ್ಕೆ ಸರ್ಕಾರಿ ಆಸ್ತಿ ಉಳಿಸಿದ್ದೀನಿ. ಉದಾಹರಣೆಯಾಗಿ ಸ್ವತಃ ಸಿದ್ದರಾಮಯ್ಯವರ ವಿರುದ್ಧ ಕಾನೂನು ಹೋರಾಟ ಮಾಡಿ ಸಿದ್ದರಾಮಯ್ಯ ಹೇಳಿದ ರೀತಿಯಲ್ಲಿ ಅರವತ್ತು ಕೋಟಿಗಿಂತ ಹೆಚ್ಚಿನ ಆಸ್ತಿಯನ್ನು ಮೂಡಾಗಿ ವಾಪಸ್ ಕೊಡಿಸಿದ್ದೀನಿ. ಮತ್ತು ಇನ್ನೂ ಇದೇ ರೀತಿ ನೂರಾರು ಸಾವಿರಾರು ಕೋಟಿ ಆಸ್ತಿನ ವಾಪಸ್ ಬರೋ ರೀತಿ ಹೋರಾಟ ಮಾಡ್ತೀನಿ. ಸೊ ನನಗೆ ರಕ್ಷಣೆ ಕೊಡೋಲ್ಲ. ಸೊ ಇದನ್ನ ನೀವು ಗಮನಿಸಬೇಕಾಗುತ್ತೆ, ನಮ್ಮ ಅಧಿಕಾರಿಗಳ ಮನಸ್ಥಿತಿ ಹೇಗಿದೆ, ಅವರ ಕರ್ತವ್ಯ ನಿರ್ವಹಣೆ ಯಾವ ರೀತಿ ಇದೆ. ಸೊ ಇದನ್ನೆಲ್ಲ ರಾಜ್ಯ ಜನತೆ ಗಮನಿಸಬೇಕಾಗಿದೆ, ಇದರ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿದೆ, ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ಒತ್ತಾಯ ಮಾಡಬೇಕಾಗಿದೆ.
ಅಂದರೆ ಏನು ಪದೇ ಪದೇ ಸರ್ ಈ ಕಾಂಗ್ರೆಸ್ ಕಾರ್ಯಕರ್ತರು ಸ್ನೇಹಮಯಿ ಕೃಷ್ಣ ಈ ಸೈಟ್ ವಿಚಾರಕ್ಕೆ ಕೈ ಹಾಕಿದ್ದ ಪಾಠ ಕಲಿಸಿದ್ದೀನಿ, ಮತ್ತೊಂದು ಕೇಸಲ್ಲಿ ಬಂದಿದ್ದ ಪಾಠ ಕಲಿಸ್ತೀನಿ, ಯಾಕೆ ಸರ್ ಪದೇ ಪದೇ ನಿಮ್ಮ ಯಾವುದೇ ಒಂದು ಸೈಟ್ ವಿಚಾರ ವ್ಯಾಜ್ಯಗಳು ಬಂದಾಗ ನಿಮ್ಮ ಹೆಸರೆಲ್ಲ ತಳಕಾಕೊಳ್ಳುತ್ತಲ್ಲ ಯಾಕೆ ಅಂತೇಳಿ?
ಸಲ ಈ ರಾಜಕಾರಣಿಗಳು ಈ ಆಸ್ತಿಗೆ ಸಂಬಂಧಪಟ್ಟಾಗೆ ಅಕ್ರಮ ಹಣ ಸಂಪಾದನೆ ಮಾಡುವಂಥ ಒಂದು ಪ್ರವೃತ್ತಿಯನ್ನು ಇಟ್ಕೊಂಡಿದ್ದಾರೆ. ಸೊ ಅದನ್ನು ನಾನು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರದ್ದು ಆಯನ ಅಕ್ರಮ ಆದಾಯ ನಿಂತು ಹೋಗ್ತಾಯಿದೆ. ಸೊ ಆ ಕಾರಣದಿಂದ ಅವರು ಪದೇ ಪದೇ ನನ್ನನ್ನು ಹೋರಾಡುವಂಥ ಹತ್ತಿಕ್ಕುವಂಥ ಪ್ರಯತ್ನ ಮಾಡೋದಕ್ಕೆ ಈ ಥರ ಸುಳ್ಳು ಸುಳ್ಳು ಆರೋಪ ಮಾಡ್ತಾರೆ. ಈಗ ನೋಡಿ, ಮಂಜುನಾಥ್ ಆ ಸೈಟ್ ಯಾವುದು ಅಂತ ನನಗೆ ಗೊತ್ತಿಲ್ಲ. ಆ ಸೈಟ್ ವಿಚಾರ ನಾನು ಹೋಗಿದ್ದೆ, ನನ್ನ ವಿರುದ್ಧ ಈ ಥರ ದಾಖಲೆ ಅಂತ ಹೇಳ್ತಾರೆ. ಆದರೆ ಯಾವ ಸೈಟ್ ಅಂತ ಹೇಳ್ಬೇಕಲ್ಲ, ಅವರು ಹೇಳ್ಬೇಕಿತ್ತಲ್ಲ, ಯಾವಾಗ ಇದು ಮಾಡಿ ಯಾವ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ, ಯಾವ ಪೊಲೀಸ್ ಅಧಿಕಾರಿ ನಂಗೆ ಹದಿನೈದು ದಿವಸ ಬಂಧಿಸಿಟ್ಟಿದ್ರು, ಅದು ಹೇಳ್ಬೇಕಲ್ಲ. ಅದೆಲ್ಲ ಹೇಳೋದು ಈ ಥರ ಸುಮ್ಮನೆ ಸುಳ್ಳು ಸುಳ್ಳು ಆರೋಪ ಮಾಡಿ ಜನರಿಗೊಂಥರ ನನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರೋ ರೀತಿಯಲ್ಲಿ ಮತ್ತು ನನ್ನ ಹೋರಾಟ ಹತ್ತಿಕ್ಕ ಪ್ರಯತ್ನಗಳು ಮಾಡ್ತಾಯಿದ್ದಾರೆ. ಸೊ ಇದು ಯಾವುದಕ್ಕೂ ನಾನು ಬಗ್ಗಲ್ಲ, ರಾಜ್ಯ ಜನರಿಗೆ ಗೊತ್ತಾಗಿದೆ ಸ್ನೇಹಮಯಿ ಕೃಷ್ಣ ಯಾರು ಅಂತೇಳಿ. ನನ್ನ ಹೋರಾಟ ನಿರಂತರ ಮುಂದುವರಿಯುತ್ತೆ
ಈ ವಿಚಾರವನ್ನು ನೀವು ತುಂಬ ಗಂಭೀರವಾಗಿ ತೊಗೊಂಡಿದ್ದೀರಾ.
ಸರ್. ಖಂಡಿತವಲ್ಲ ಸರ್, ಯಾಕಂದರೆ ಇದು ಗಂಭೀರವಾಗಿ ತಗೊಳ್ಳಬೇಕು. ಈಗ ಯಾರೋ ಸ್ಪಷ್ಟವಾಗಿ ಹೇಳಿದ್ರೆ ಸಿದ್ದರಾಮಯ್ಯ ಅವರು ಕಾಯ್ತಾ ಇದ್ದಾರೆ ಅಂತೇಳಿ. ಸೊ ಇದು ನೆಮ್ಮದಿ ಇರೋಕ್ಕೆ ಬಿಡೋದು ಸ್ಪಷ್ಟವಾಗಿ ಹೇಳಿದರೆ, ಹಾಗಾಗಿ ನನ್ನ ನನ್ನೇ ಮತ್ತು ನನ್ನ ಕುಟುಂಬದ ಹಿತದೃಷ್ಟಿಯಿಂದ ಸೊ ನಾನು ದೂರು ಕೊಡಬೇಕಾಗತ್ತೆ.
ನೆಮ್ಮದಿಯಾಗಿ ಏರಕ್ಕೆ ಬಿಡಲ್ಲ
ಅವ್ರ ಕ್ರಮ ತಗೊಳ್ಳಂದರೆ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಇದು ನನಗೆ ಇವು ಅಧಿಕಾರಿಗಳು ನ್ಯಾಯ ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿಲ್ಲ.
ತಾವೇ ಬಿಡ್ತೀರಾ?
ಯಾಕಂದರೆ ಈಗಾಗಲೇ ಹೇಳ್ದಂಗೆ ಅಧಿಕಾರಿಗಳು ಅವ್ರು ತಮ್ಮ ಕರ್ತವ್ಯನ ನಿರ್ವಹಣೆ ಮಾಡ್ತಿಲ್ಲ. ಹಾಗಾಗಿ ಕೊನೆಯ ಅಸ್ತ್ರ ನಾನು ನ್ಯಾಯಾಲಯಕ್ಕೆ ಮೊರೆ ಹೋಗುವಂಥದ್ದು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸ್ನೇಹಮಯಿ ಕೃಷ್ಣರವರ ಮಾತು. ಏನು ಬ್ಯಾಂಕ್ ಮಂಜುನಾಥ್ ಇದ್ದಾನೆ, ತನ್ವೀರ್ ಸೇಠ್ರವರ ಬಲಗೈ ಬಂಟ, ಎನ್ ಆರ್ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಆಡಿರ್ತಕ್ಕಂಥ ಮಾತು ಈಗ ಭಾರಿ ಸಂಚಲನವನ್ನು ಉಂಟು ಮಾಡಿದೆ. ಯಾಕಂದರೆ ರಾಷ್ಟ್ರ ರಾಜಕಾರಣದ ಗಮನವನ್ನು ಸೆಳೆದಿದ್ದಂತಹ ಮೂಡ ಹಗರಣದ ಒಂದು ಹೋರಾಟಗಾರರು ಇವರು. ಇವರ ಬಗ್ಗೆನೇ ಆತ ಒಂದು ವಿಡಿಯೋ ರೆಕಾರ್ಡ್ನಲ್ಲಿ ಮಾತಾಡ್ತಾನೆ. ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಆ ವಿಡಿಯೋನಲ್ಲಿ ಮತ್ತೊಂದು ಸಾಕ್ಷಿ ಕೂಡ ಸಿಗುತ್ತೆ. ಇತ್ತೀಚೆಗೆ ಮರ್ಡರ್ ಆದಂತಹ ಹನುಮಂತು ಅನ್ನೋ ವ್ಯಕ್ತಿ ಈ ಒಂದು ಬೆಲವತ್ತ ಭಾಗದಲ್ಲಿ ಇವರು ಅಕ್ರಮ ಭೂ ಚಟುವಟಿಕೆ ಬಗ್ಗೆ ಪ್ರಶ್ನೆಯನ್ನು ಮಾಡಿರ್ತಾರೆ. ಆತನ ಹತ್ಯೆ ಕೂಡ ಆಗಿದೆ. ಈ ಬ್ಯಾಂಕ್ ಮಂಜು, ಈ ಪಟಾಲಾಂಗಳು ನಡೆಸ್ತಿರ್ತಕ್ಕಂಥ ಅಕ್ರಮಕ್ಕೆ ಸ್ನೇಹಮಯಿ ಕೃಷ್ಣ ಅವರು ಒಂದು ತುಣುಕನ್ನು ಅಷ್ಟೇ ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ದಾಖಲಾತಿಗಳು ಕೂಡ ಅವ್ರ ಅವ್ರ ಬಳಿ ಇದೆ. ಆದರೆ ನೇರವಾಗಿ ಮಂಜುನಾಥರವ್ರಿಗೆ ಪ್ರಶ್ನೆ ಮಾಡಿರ್ತಕ್ಕಂಥ ಮೂರೇ ವಿಚಾರ: ಸಿಕ್ಸ್ಟಿ ಫಾರ್ಟಿ ಸೈಟ್ ಯಾವ ನಂಬರ್ನಲ್ಲಿದೆ, ನಾನು ಯಾವ ಡೇಟ್ಗೆ ಬಂದಿದ್ದೆ, ಯಾವ ಸ್ಟೇಷನಲ್ಲಿ ನನ್ನನ್ನು ಹದಿನೈದು ದಿನ ಕೂರಿಸಿದೆಯಾ, ಯಾವೆಲ್ಲ ಪ್ರಕರಣಗಳು ನನ್ನ ಮೇಲೆ ದಾಖಲಾಗಿತ್ತು. ವೆರಿ ಇಂಟ್ರೆಸ್ಟ್ ಅಂದರೆ ಸಿದ್ದರಾಮಯ್ಯನವರು ಕಾಯ್ತಾ ಇದ್ರೆ ನೀನು ನೆಮ್ಮದಿಯಾಗಿರೋ ಬಿಡಲ್ಲ ಅನ್ನೋ ಒಂದು ಪದವನ್ನು ಬಳಸಿದ್ಯಾ. ಹೀಗಾಗಿ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರನ್ನು ಕೂಡ ತನಿಖೆಗೆ ಮಂಜುನಾಥ್ ಮುಂದೆ ಒಳಪಡಿಸಬೇಕು. ಒಂದು ವೇಳೆ ಮೈಸೂರು ನಗರದ ಪೊಲೀಸ್ ಆಯುಕ್ತರು ಈ ಒಂದು ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ತನಿಖೆ ಮಾಡಲಿಲ್ಲ ಅಂದರೆ ನಾನು ನ್ಯಾಯಾಲಯದ ಮೆಟ್ಟಿಲೇರಿ ಅಲ್ಲಿ ದಾವೆಯನ್ನು ದಾಖಲಿಸುವ ಮುಖಾಂತರ ಈ ಹೋರಾಟಕ್ಕೆ ಒಂದು ಲಾಜಿಕಲ್ ಎಂಡನ್ನು ಕೊಡ್ತೀನಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.